ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Swaraj eight double five F E ಅನ್ನೋ ಒಂದು ಸೀರೀಸ್ನ tractor ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಥರ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ tractor, ಟ್ರಾಲಿಗಳು, ರಾಶಿ ಮಿಷಿನ್ಗಳು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ ವಾಟ್ಸಪ್ನಲ್ಲಿ ಕಳಿಸ್ಕೊಡ್ಬೋದು. ಕಳಿಸ್ಕೊಟ್ರೆ ಇದೇ ರೀತಿ ರೈತರಿಗೆ ತಿಳಿಸ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡ್ದಾನೆ ಈ ಒಂದು tractor ಬಗ್ಗೆ ಮಾಹಿತಿ ಬಂದ್ಬಿಡೋಣ. tractor ಬಂದು Swaraj eight double five ಗಾಡಿ ಸ್ನೇಹಿತರೆ. ಮಾಡಲ್ ಬಂದು ಎರಡು ಸಾವಿರದ ಇಪ್ಪತ್ತೆರಡರ ಮಾಡಲ್ ಸ್ನೇಹಿತರೆ, two thousand twenty two model ಹೊಂದಿರತಕ್ಕಂಥದ್ದು. ಸಿಂಗಲ್ ಓನರ್ ಗಾಡಿ ಸ್ನೇಹಿತರೆ. ಗಾಡಿ ರನ್ನಿಂಗ್ ಬಂದು ಎಂಟುನೂರು tractor ರನ್ ಆಗಿದೆ ಸ್ನೇಹಿತರೆ. ಕೇವಲ ಎಂಟುನೂರು tractor ರನ್ ಆಗಿರ್ತಕ್ಕಂಥದ್ದು. ಗಾಡಿ ಏಟ್ ಡಬಲ್ ಫೈವ್ ಐವತ್ತೆರಡು ಎಚ್ ಪಿ ಹಾರ್ಸ್ ಪವರ್ ಹೊಂದಿರತಕ್ಕಂಥ ಒಂದು ಗಾಡಿ, ಫಿಫ್ಟಿ ಟು ಎಚ್ ಪಿ ಗಾಡಿ ಸ್ನೇಹಿತರೆ. ಗಾಡಿ ಬಂದು ಪವರ್ ಸ್ಟೇರಿಂಗ್ ಇದೆ ಸ್ನೇಹಿತರೆ. Power steering, oil brake, oil clutch ಹೊಂದಿರತಕ್ಕಂಥ ಒಂದು ಗಾಡಿ ಸ್ನೇಹಿತರೆ. ಇದು ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ, ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರ್ತಕ್ಕಂಥದ್ದು. ಟೈರ್ ಎಲ್ಲ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ವರೆಗೂ ಟೈರ್ ಕಂಡೀಷನ್ ಇರ್ತಕ್ಕಂಥ ಒಂದು ಗಾಡಿ ಸ್ನೇಹಿತರೆ. ಈ ಒಂದು ಗಾಡಿಗೆ ಇನ್ನು ಗಾಡಿಗೆ ತೇರ್ದಾಳು ಹೊಸ ವುಡ್ಡು ಬಂಪರ್ ಎಲ್ಲ ಕಟ್ಟಿಸಿದ್ದಾರೆ ಸ್ನೇಹಿತರೆ. ಓನರ್ ಆದರೆ ತೇರ್ದಾಳು ಹೊಸ ವುಡ್ಡು ಬಂಪರು ಮತ್ತು ಗಾಡಿ ಇಂಜನ್ ಎಲ್ಲ ಕಂಡೀಷನಲ್ಲಿ ಇರ್ತಕ್ಕಂಥ ಒಂದು ಗಾಡಿ. ಗಾಡಿ ಲೊಕೇಶನ್ ಬಂದು ಬಿಜಾಪುರ ಜಿಲ್ಲೆಯಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು. ಬಿಜಾಪುರ ಜಿಲ್ಲೆಯಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು tractor ನ ಬೆಲೆ ಬಂದು ಏಳು ಲಕ್ಷ ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ. ಓನರ್ ಪ್ರೈಸ್ ಬಂದು ಏಳು ಎಂಬತ್ತು ಹೇಳ್ತಾ ಇದ್ದಾರೆ. ಇಪ್ಪತ್ತೆರಡರ ಮಾಡಲು, ಸಿಂಗಲ್ ಓನರು, ವುಡ್ಡು ಬಂಪರ್ ಎಲ್ಲ ಇದೆ. ಏಳು ಎಂಬತ್ತು ಹೆಚ್ಚು ಕಡಿಮೆ ಆಗುತ್ತಂತ ಓನರ್ ಹೇಳ್ತಾ ಇದ್ದಾರೆ. ನೋಡಿ, ಯಾರಿಗೆ ಇಷ್ಟ ಆಗುತ್ತೋ ಲೊಕೇಶನ್ಗೆ ಹೋಗಿ ಮಾತಾಡ್ಕೋಬೋದು. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿದ್ದೇನೆ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ. tractor sale ಆಯ್ತು ಅಂದರೆ ಓನರ್ ನಂಬರ್ ತೆಗಿತೇವೆ ಸ್ನೇಹಿತರೆ. ಓನರ್ ನಂಬರ್ ಇಲ್ಲ ಅಂತಂದರೆ tractor sale ಆಗಿದೆ ಅಂತಲೇ ಅರ್ಥ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಗುತ್ತೋ ದಯವಿಟ್ಟು ಲೈಕ್ ಮಾಡೋದ್ರ ಮೂಲಕ ಚಾನಲಿಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಅಥವಾ ನಿಮ್ಮೂರಲ್ಲಿ ಯಾರಿಗಾರು ಅವಶ್ಯಕತೆ ಇದ್ದರೆ ಅಂಥವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆಯ tractor, ಟ್ರಾಲಿಗಳು, ರಾಶಿ ಮಿಷಿನ್ಗಳ ಜೊತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you friends, thank for watching, bye.